ನಮಸ್ತೆ ವೀಕ್ಷಕರೇ, Mendu News ನೆಟ್ವರ್ಕಿಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಹುಸಿ ಆಯ್ತಾ ಸಿದ್ದಣ್ಣನ ಬಿಟ್ಟಿ ಭಾಗ್ಯಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಲೋಕಸಭಾ ಚುನಾವಣೆಯ ಫಲಿತಾಂಶ ಬರ್ತಿದ್ದಾಗಲೇ ಒಂದು ಕಾಂಗ್ರೆಸ್ ಪತನ ಆಗ್ತಾ ಇದೆ ಅನ್ನೋ ಒಂದು ವಿಚಾರ ಆ ಕಾಂಗ್ರೆಸ್ಸಲ್ಲಿರುವಂತಹ ಹಲವಾರು ನಾಯಕರುಗಳಿಗೆ ಎಲ್ಲೋ ಒಂದು ಕಡೆ ಬಿಸಿ ಮುಟ್ಟದಂದು ಆಗ್ತಾ ಇತ್ತು. ಈ ಒಂದು ಬಿಟ್ಟಿ ಭಾಗ್ಯಗಳು ಗ್ಯಾರಂಟಿ ಯೋಜನೆಗಳು ನಾವು ಕೊಟ್ಟಿದ್ದೀವಿ, ಹಾಗಾಗಿ ಇಷ್ಟೆಲ್ಲ ನಾವು ಮಾಡಿದ್ರೂ ಎಲ್ಲೋ ಒಂದು ಕಡೆ ನಾವು ಸೋಲ್ತಾ ಇದ್ದೀವಿ ಅನ್ನೋದಾದರೆ ಈ ಒಂದು ಬಿಟ್ಟಿ ಭಾಗ್ಯಗಳನ್ನು ನಿಲ್ಲಿಸಿಬಿಡಿ ಅನ್ನೋ ರೀತಿಯಾಗಿ ಕಾಂಗ್ರೆಸ್ಸಿಗರೇ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹೇಳಿಕೆ ಆಗ್ತಾ ಇದ್ರು. ಈ ಒಂದು ವಿಚಾರವಾಗಿ ಹಲವಾರು ಒಂದು ಕಾಂಗ್ರೆಸ್ ನಾಯಕರಾಗಿರಬಹುದು, ಸಚಿವರುಗಳಾಗಿರಬಹುದು, ಈ ಒಂದು ಬಿಟ್ಟಿ ಭಾಗ್ಯಗಳಿಂದ ನಾವು ಸೋತಿದ್ದೀವಿ, ಹಾಗಾಗಿ ಒಂದು ಬಿಟ್ಟಿ ಭಾಗ್ಯಗಳನ್ನು ನಿಲ್ಲಿಸಿ ಅನ್ನೋ ಮಟ್ಟಕ್ಕೆ ಹೋಗಿತ್ತು ಈ ಒಂದು ವಿಚಾರ ಲೋಕಸಭಾ ಚುನಾವಣೆಯ ನಂತರ. ಆದರೆ ಇದಕ್ಕೆ ಪ್ರತ್ಯುತ್ತರವಾಗಿ ಏನು ಸಿದ್ದರಾಮಯ್ಯ ಅವರು ಈ ಒಂದು ಬಿಟ್ಟಿ ಭಾಗ್ಯ ಅಥವಾ ಗ್ಯಾರಂಟಿ ಯೋಜನೆಗಳಿಂದ ನಾವು ಯಾವತ್ತೂ ಸೋತಿಲ್ಲ, ಹಾಗಾಗಿ ಈ ಒಂದು ವಿಚಾರವನ್ನೇ ಅವರು ಮುಂದೆ ಮನದಲ್ಲಿಟ್ಟುಕೊಂಡು ಒಂದು ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಗಳನ್ನ ಏರಿಕೆ ಮಾಡ್ತಾ ಬಂದರು ಸಿದ್ದರಾಮಯ್ಯ ಅವರು. ಇನ್ನು ಈ ರೀತಿಯಾಗಿ ಒಂದರಿಂದ ಒಂದು ಒಂದರಿಂದ ಒಂದು ಎಲ್ಲ ರೀತಿಯಲ್ಲೂ ಬೆಲೆಗಳು ಏರಿಕೆ ಆಗ್ತಾ ಹೋಯಿತು. ಟ್ಯಾಕ್ಸ್ ತೆರಿಗೆಗಳನ್ನು ನಾವೇನು ಕಟ್ತಾ ಇದ್ದೀವಿ, ಆ ಒಂದು ತೆರಿಗೆಯಿಂದ ಈ ಒಂದು ಗ್ಯಾರಂಟಿ ಯೋಜನೆಗಳು ಏನಿದೆ ಅದೆಲ್ಲದೂ ಕಳೆದು ಹೋಗ್ತಾ ಇದೆ. ಯಾವುದೇ ರೀತಿಯಾಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇಲ್ಲ. ಜನರಿಂದ ಬರುವಂತಹ ತೆರಿಗೆಗಳಿಂದನೇ ಆ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಾವು ಕಂಪ್ಲೀಟ್ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ ಅನ್ನೋ ರೀತಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ಕೊಂಡಿದ್ರು, ಸಮರ್ಥನೆ ಮಾಡ್ಕೊಂಡಿದ್ರು ಅವರನ್ನು ಅವರು. ಇದಾದ ನಂತರ ಏನೀ ಪೆಟ್ರೋಲು ಡೀಸೆಲ್ ಬೆಲೆ ಜಾಸ್ತಿ ಆಯಿತು, ಬೆಲೆ ಏರಿಕೆಯನ್ನೇ ಕಾಯುತ್ತಿದ್ದ ವಿರೋಧ ಪಕ್ಷಗಳು ಸರ್ಕಾರದ ಮೇಲೆ, ಅಂದರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಮುಗಿ ಬೀಳ್ತಾ ಹೋಗ್ತಾ ಇರ್ತವೆ, ಮುಗಿ ಬೀಳ್ತಾ ಬಂತು. ಸೊ ಈ ಒಂದು ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆ modi ಸರ್ಕಾರದಲ್ಲಿ 10 ವರ್ಷಗಳು ಏನು modi ಸರ್ಕಾರ 10 ವರ್ಷ ಆಳ್ವಿಕೆ ಮಾಡ್ತು, ಆ ಒಂದು ಮಾಡ್ತಾ ಇದೆ. ಆ ಒಂದು ಸರ್ಕಾರದ ಅವಧಿಯಲ್ಲಿ ಹಲವಾರು ಬಾರಿ, ನೂರಾರು ಬಾರಿ ಈ ಒಂದು ಡೀಸೆಲ್ ಪೆಟ್ರೋಲ್ ಬೆಲೆಗಳನ್ನು ಏರಿಕೆ ಮಾಡೋದಾಗಿರಬಹುದು, ಕಡಿಮೆ ಮಾಡೋದಾಗಿರ್ಬಹುದು, ಈ ರೀತಿ ಮಾಡ್ತಾನೇ ಬಂತು. ಇಷ್ಟೆಲ್ಲ ಆದ್ರೂ ಆ ಒಂದು ಮೋದಿಯವರನ್ನ ಪ್ರಶ್ನೆ ಮಾಡೋದಕ್ಕೆ ಧೈರ್ಯವಿಲ್ಲದಂತಹ ಈ ಒಂದು BJPಗರು ಕಾಂಗ್ರೆಸ್ ಸರ್ಕಾರದ ಮೇಲೆ ಟೀಕೆ ಮಾಡ್ತಾ ಬಂದರು. ಚಿಲ್ಲರೆ ರಾಜಕಾರಣಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಇನ್ನು ಇದು ಸಾಲದಂತೆ ಗ್ಯಾರಂಟಿ ಯೋಜನೆಗಳು ಅಂದ್ರೆ ಮುಂಚೆ ಏನ್ ಗ್ಯಾರಂಟಿ ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿತ್ತು, ಆಗಿಂದನೂ ಒಂದು ಕಾಂಗ್ರೆಸ್ ಮೇಲೆ ಕಿಡಿಕಾರ್ತಾನೇ ಬರ್ತಾ ಇರ್ತಾರೆ. ಆ ಒಂದು ಗ್ಯಾರಂಟಿ ಯೋಜನೆಗಳಿಂದ BJP ಹಾಗೂ ಗೋಧಿ ಮೀಡಿಯಾಗಳು ಈ ಒಂದು ಲಾಭವನ್ನ ಸ್ವಹಿತಾಸಕ್ತಿಗೆ ಅಂದ್ರೆ ತಮ್ಮ ತಮ್ಮ ಲಾಭಕ್ಕೆ ಇದನ್ನ ಬಳಸ್ಕೊಳ್ತಾ ಬಂದ್ರು. ಈ ಒಂದು ಪ್ರತಿಭಟನೆ ಹಾಗೂ ಗೋಧಿ ಮೀಡಿಯಾಗಳ ಇಂದ ಈ ಒಂದು ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ಸರ್ಕಾರವಾಗಿ ಬದಲಾಯ್ತಾ ಬಂತು. ಗೋಧಿ ಮೀಡಿಯಾ ಹಾಗೂ BJP ಸರ್ಕಾರ ಒಂದು ಏನು ಸರ್ಕಾರದ ಬಗ್ಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕಿಡಿಕಾರ್ತಾ ಹೋದಂತೆ ಈ ಒಂದು ವಿಚಾರ ಕಾಂಗ್ರೆಸ್ ಸರ್ಕಾರ ಏನು ಜನವಿರೋಧಿ ಸರ್ಕಾರವಾಗಿ ಬದಲಾಗೋದಕ್ಕೆ ಒಂದು ನಾಂದಿ ಆಯಿತು. ಇದಿಷ್ಟಲ್ಲದೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿಲ್ಲ ಸುಳ್ಳು ಹೇಳುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಪ್ರಸಕ್ತ ವರ್ಷ ಏನಿದೆ ಆ ಒಂದು ವರ್ಷಕ್ಕೆ 1.5 ಲಕ್ಷ ಕೋಟಿ ರೂಗಳು ಸಾಲ ಮಾಡಿದ್ದು, 25,000 ಸರ್ಕಾರಿ ಭೂಮಿಯನ್ನ, 25,000 ಎಕರೆ ಸರ್ಕಾರಿ ಭೂಮಿಯನ್ನ ಮಾರಾಟಕ್ಕಿಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಒಬ್ಬರ ಜೋಬಿನಿಂದ ಇನ್ನೊಬ್ಬರ ಜೋಬಿಗೆ ಕೊಡುವಂತೆ, ಅಂದ್ರೆ ಒಬ್ಬರ ಜೋಬಿನಿಂದ ಕದ್ದು ಮತ್ತೊಬ್ಬರ ಜೋಬಿಗೆ ಹಣ ಹಾಕ್ತಾ ಇರುವುದೇ ಈ ಒಂದು ಸರ್ಕಾರದ ಸಾಧನೆ ಅನ್ನೋ ರೀತಿಯಾಗಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಲೇವಡಿ ಮಾಡಿದರು. ಅಷ್ಟಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ 5 ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಬೊಕ್ಕಸಕ್ಕೆ ಯಾವ ತೊಂದರೆಯೂ ಇಲ್ಲ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಅವರ ಲೆಕ್ಕಾಚಾರದಂತೆಯೇ ಗ್ಯಾರಂಟಿಗಳಿಗೆ ವರ್ಷಕ್ಕೆ 50,000 ರಿಂದ 60,000 ಕೋಟಿ ಒಂದು ಏನು ಫಂಡ್ ಅಂತೀವಿ ಆ ಒಂದು ಅಮೌಂಟ್ ಬೇಕಾಗಿರುತ್ತೆ. ಆದರೆ 2023-24ರಲ್ಲಿ 5 ಗ್ಯಾರಂಟಿಗಳಿಗೆ 36,000 ಕೋಟಿ ವೆಚ್ಚವಾಗಿರುತ್ತೆ. ಇನ್ನು ಪ್ರಸಕ್ತ ವರ್ಷಕ್ಕೆ ಅದು 52.9 ಕೋಟಿ ರೂಗಳಾಗಬಹುದು ಎಂದು ಅಂದಾಜಿಸಲಾಗಿದೆ. ಅಂದರೆ ಅಂದಾಜು ಕೂಡ ಮಾಡಲಾಗ್ತಾ ಇದೆ, 52.9 ಕೋಟಿ ರೂಗಳು ಬೇಕಾಗಬಹುದು ಅನ್ನೋ ರೀತಿಯಾಗಿ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳಿದಂತೆ ರಾಜ್ಯದ 5 ಹಾಗೂ 10 ಕೋಟಿ ಫಲಾನುಭವಿಗಳಿಗೆ ಗ್ಯಾರಂಟಿ ಯೋಜನೆಗಳಿಂದ ಅನುಕೂಲವಾಗುತ್ತಿದೆ. ಜನರಲ್ಲಿ ಬರ ನೆರೆಗುಳಿಯನ್ನು ನಿಭಾಯಿಸುವ ಶಕ್ತಿಯನ್ನು ಕೂಡ ನಮ್ಮ ಗ್ಯಾರಂಟಿ ಯೋಜನೆ ತುಂಬಿದೆ ಅನ್ನೋ ರೀತಿಯಾಗಿ ಸಿದ್ದರಾಮಯ್ಯ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಯೋಜನೆಯಿಂದ ಸಾರಿಗೆ ನಿಗಮಗಳು ಅಂದರೆ ಉಚಿತ ಒಂದು ಬಸ್ ಫ್ರೀ ಅನ್ನೋದು ಏನು ಮಾಡಿತ್ತು ಗ್ಯಾರಂಟಿ ಯೋಜನೆ, ಆ ಒಂದು ಸಾರಿಗೆ ಯೋಜನೆಯಿಂದ ಸರ್ಕಾರ ಲಾಭದತ್ತ ಅಂದ್ರೆ ಆದಾಯದತ್ತ ಸಾಗ್ತಾ ಇದೆ ಅಂತಲೂ ಸಹ ಹೇಳ್ಕೊಂಡಿದ್ದಾರೆ. 2022-23ರಲ್ಲಿ 3,349 ಕೋಟಿ ರು ಗಳಿಸಿದ್ರೆ 2023-24ನೇ ಸಾಲಿನಲ್ಲಿ 3,930 ಕೋಟಿ ರು ಸಂಗ್ರಹವಾಗಿ ದಾಖಲೆ ಬರೆದಿದೆ ಅಂತ ಒಂದು ಕಡೆ ಸಿದ್ದರಾಮಯ್ಯ ಅವರು ಹೇಳ್ಕೊಳ್ತಿದ್ದಾರೆ.
ಇನ್ನು ಮತ್ತೊಂದು ಕಡೆ ಅರ್ಥಶಾಸ್ತ್ರಜ್ಞರು ಅಂತ ಏನು ಹೇಳ್ತೀವಿ ನಾವು, ಆ ಒಂದು ಅರ್ಥಶಾಸ್ತ್ರಜ್ಞರು ಉಚಿತ ಸಾರ್ವಜನಿಕ ಸಾರಿಗೆಯಿಂದ ಪರಿಸರ ಹಾಗೂ ಸಾಮಾಜಿಕ ಪ್ರಯೋಜನಕ್ಕಾಗುವಷ್ಟು ಲಾಭ ಮಾತ್ರ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಅರ್ಥಶಾಸ್ತ್ರಜ್ಞರು ಪ್ರತಿಪಾದಿಸ್ತಿದ್ದಾರೆ. ಇನ್ನು ಇದಲ್ಲದೆ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಧಕ್ಕೆ ಆಗದಂತೆ ನೋಡಿಕೊಳ್ಳಲು ತನ್ನದೇ ಆದ ಆದಾಯ ಮೂಲಗಳಾದ ಮುದ್ರಾಂಕ ಶುಲ್ಕ ಹಾಗೂ ಮದ್ಯ ಮಾರಾಟ ತೆರಿಗೆಗಳನ್ನು ಸಹ ಒಂದು ರಾಜ್ಯ ಸರ್ಕಾರ ಹೆಚ್ಚಳ ಮಾಡ್ತಾ ಬರ್ತಾ ಇದೆ. ತೆರಿಗೆ ಏನು ನಾವು ಕಟ್ತಾ ಇದ್ವಿ ಅದನ್ನ ಒಂದು ಮುದ್ರಾಂಕ ಹಾಗೂ ಮದ್ಯ ಮಾರಾಟದ ಮೇಲೆ ಇನ್ನೂ ಹೆಚ್ಚಿನ ತೆರಿಗೆಯನ್ನು ಹಾಕಿದ್ದಾರೆ. ಸೊ ಇದರಿಂದ ಯಾವುದೇ ರೀತಿಯಾದಂತಹ ಜನರಿಗೆ ತೊಂದರೆಗಳಾಗಿಲ್ಲ. ಆ ಮೂಲಗಳಿಂದ ಬಂದ ಹಣವು ಸರ್ಕಾರಕ್ಕೆ ಸಾಕಾಗಿಲ್ಲ. ಹಾಗಾಗಿಯೇ ಪೆಟ್ರೋಲ್ ಮತ್ತು ಡೀಸೆಲ್ ಏರಿಕೆಯಿಂದ ಅಬ್ಬಬ್ಬ ಎಂದರೆ ವರ್ಷಕ್ಕೆ 6,000 ಕೋಟಿ ಸಿಗಬಹುದು ಅಂತ ವ್ಯತ್ಯಾಸ ಇವೇನು ಆಗ್ತಾ ಇಲ್ಲ ಅನ್ನೋ ರೀತಿಯಾಗಿ ಸಹ ತಮ್ಮನ್ನು ತಾವು ಸಮರ್ಥಿಸ್ಕೊಂಡಿದ್ದಾರೆ. ಆದರೆ ಅಗತ್ಯ ವಸ್ತುಗಳ ಬೆಲೆ ಅಂದ್ರೆ ತೈಲ ಬೆಲೆ ಏರಿಕೆಯಿಂದ ಸರಕು ಸಾಗಾಟದ ಮೇಲೆ ನೇರ ಪರಿಣಾಮ ಬೀರುತ್ತಿದ್ದು ಅಗತ್ಯ ವಸ್ತುಗಳ ಬೆಲೆಯನ್ನು ಕೂಡ ಏರಿಸಲಾಗ್ತಾ ಇದೆ. ಅದು ಬಡವರ ಮತ್ತು ಮಧ್ಯಮ ವರ್ಗದವರು ಅಂತ ಏನ್ ಹೇಳ್ತೀವಿ ಅವರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ಹಾಗಾಗಿ ಅದರ ಪ್ರಮಾಣ ಎಷ್ಟು ಅನ್ನೋದನ್ನು ಕೂಡ ಅಂದ್ರೆ ಇವಾಗ ನೋಡ್ತಿರ್ಬೋದು ವೀಕ್ಷಕರೇ, ಆಗಿರ್ಬಹುದು, ಬೇಳೆ ಆಗಿರ್ಬಹುದು, ಈ ರೀತಿ ಒಂದು ತರಕಾರಿಗಳ ಬೆಲೆ ಗಗನಕ್ಕೇರ್ತಾ ಇದೆ, 100ರ ಗಡಿ ದಾಟುತ್ತಾ ಇದೆ ಪ್ರತಿಯೊಂದು ತರಕಾರಿಗಳ ಬೆಲೆ. ಸೊ ಹಾಗಾಗಿ ಪ್ರತಿಯೊಂದ್ರ ಮೇಲೂ ಸಹ ಮಧ್ಯಮ ವರ್ಗದವರಿಗೆ ಈ ಒಂದು ಕಷ್ಟ ಆಗ್ತಾ ಇದೆ. ಇದನ್ನ ಈ ಒಂದು ಪರಿಣಾಮ ಅಂದ್ರೆ ಇದ್ರ ಪ್ರಮಾಣ ಎಷ್ಟಿದೆ ಅಂದ್ರೆ ನಾವು ಅಂದಾಜು ಸಹ ಮಾಡೋಕ್ಕಾಗ್ತಾ ಇಲ್ಲ. ಆ ರೀತಿಯಾಗಿ ಬೆಲೆ ಗಗನಕ್ಕೇರ್ತಾ ಇದೆ. ಅಷ್ಟಕ್ಕೂ ಮುಖ್ಯಮಂತ್ರಿಗಳು ಸಂಪನ್ಮೂಲ ಕ್ರೋಢೀಕರಣ ಅಂದ್ರೆ ಒಂದು ಸಂಪನ್ಮೂಲಗಳನ್ನ ಶೇಖರಣೆ ಮಾಡೋದಕ್ಕಾಗಿ ಈ ರೀತಿಯಾದಂತಹ ಕ್ರೋಢೀಕರಣಕ್ಕಾಗಿ ಈ ಬೆಲೆಗಳನ್ನ ನಾವು ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ ಸಮರ್ಥಿಸ್ಕೊಳ್ತಾ ಇದೆ. ಆದ್ರೆ ಸಂಪನ್ಮೂಲಗಳನ್ನ ಒಂದು ಕ್ರೋಢೀಕರಿಸೋದು ಯಾರಿಂದ? ಸಂಪತ್ತು ಭರಿತವಾಗಿರೋರಿಂದ ಮಾತ್ರ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡಬೇಕು. ಅಂದ್ರೆ ಶ್ರೀಮಂತರಿಂದ ಮಾತ್ರ ಈ ಒಂದು ಸಂಪನ್ಮೂಲವನ್ನ ಕ್ರೋಢೀಕರಣ ಮಾಡಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಬರೀ ಬಡವರಿಂದ ಮಾತ್ರ, ಅಂದ್ರೆ ಮಧ್ಯಮ ವರ್ಗದವರಿಂದ ಮಾತ್ರ ಈ ಒಂದು ಕ್ರೋಢೀಕರಣ ಆಗ್ತಾ ಇದೆ. ಇನ್ನು 15 ಬಜೆಟ್ ಮಂಡಿಸಿ ಖ್ಯಾತಿ ಗಳಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಒಂದು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನಾವೇನು ಪಾಠ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಎಲ್ಲ ಅವರಿಗೂ ತಿಳಿದಿರುವಂತಹ ವಿಚಾರವೇ. ಇನ್ನು ಸಚಿವ ಸಂಪುಟ ಸ್ಥಾನಮಾನದಂತಹ ದುಬಾರಿ ನೇಮಕಾತಿಗಳಿಗೆ ಮೊದಲು ಕಡಿವಾಣ ಹಾಕಬೇಕು. ಆ ಒಂದು ವರ್ಗಾವಣೆಯ ದಂಧೆಯನ್ನು ಸಹ ಮುಕ್ತಗೊಳಿಸಬೇಕು. ಈಗ ಒಂದು ಯಾವುದೋ ಒಂದು ಹೈ ಇನ್ಫ್ಲೂಯೆನ್ಸ್ ಪೋಸ್ಟ್ ಅನ್ನೋದು ನಾವೇನು ಹೇಳ್ತೀವಿ, ಆ ಒಂದು ಪೋಸ್ಟನ್ನ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ವರ್ಗಾವಣೆ ಮಾಡ್ಬೇಕಂದ್ರೆ ಹಲವಾರು ರೀತಿಯಾಗಿ ಅವ್ರ ಕಡೆಯಿಂದ ಒಂದು ಇಷ್ಟು ಫಂಡ್ ಅಂತ ಕಲೆಕ್ಟ್ ಮಾಡ್ತಾರೆ ಒಬ್ಬ ಅಧಿಕಾರಿಗಳಿಂದ. ಸೊ ಆ ಒಂದು ದಂಧೆಯನ್ನ ಕಡಿವಾಣ ಹಾಕಬೇಕು, ಮುಕ್ತಗೊಳಿಸ್ಬೇಕು ಆ ರೀತಿಯಾಗಿ. ಇನ್ನು ಆಡಳಿತ ಯಂತ್ರಾಂಗಕ್ಕೆ ಚುಟ್ಟು ಮುಟ್ಟಿಸಬೇಕು. ಸಚಿವರ ಜಡತ್ವ ಕೊಡವಿಕೊಂಡು ಜನರತ್ತ ಧಾವಿಸಬೇಕು.
ಸರ್ಕಾರ ಜೀವಂತ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲರೂ ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಸರ್ಕಾರ ಸತ್ತು ಹೋಗಿದೆ ಅಥವಾ ಮಲ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ರೀತಿಯಾಗಿ ಜನ ವರ್ತಿಸ್ತಾ ಇದ್ದಾರೆ. ಸೊ ಈ ಒಂದು ಜನಕ್ಕೆ ನಮ್ಮ ಸರ್ಕಾರ ಇನ್ನೂ ಬದುಕಿದ್ದೀವಿ ನಾವು, ನಿಮ್ಮ ಜನರ ಕಷ್ಟಗಳಿಗೆ ಸ್ಪಂದಿಸಿವಿ ಅನ್ನೋ ರೀತಿಯಾಗಿ ಜನರ ಕಷ್ಟಗಳ ಕಡೆ ಧಾವಿಸ್ಬೇಕು. ಇನ್ನು ಹಾಗೆಯೇ modi ಪರ ತುತ್ತೂರಿ ಊದುತ್ತಿರುವ ಮಾಧ್ಯಮಗಳಿಗೆ ನೀಡುವ ಅನಗತ್ಯ ಜಾಹೀರಾತುಗಳ ಬಗ್ಗೆಯೂ ಗಂಭೀರವಾಗಿ ಯೋಚಿಸಬೇಕು. ಈ ಒಂದು ಆಲ್ಮೋಸ್ಟು modi ಪರ ಹಲವಾರು ಗೋಧಿ ಮೀಡಿಯಾಗಳು, ರಾಜಕಾರಣಿಗಳು ಒಂದು ತುತ್ತೂರಿಗಳನ್ನ ಓದ್ತಾ ಇದ್ರು. ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ, ಯಾವುದೇ ಪಕ್ಷ ಆಗಿರಲಿ, ನಾನು ಕಾಂಗ್ರೆಸ್ ಆಗಿರಬಹುದು, BJP ಆಗಿರಬಹುದು, ನಾನು ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ. ಇವರು ಮಾಡಿರೋ ಕೆಲಸಗಳು ಇವರಿಗೆ ಸರಿ, ಅವ್ರು ಮಾಡಿರೋ ಕೆಲಸ ಅವರಿಗೆ ಸರಿ ಇರುತ್ತೆ. ಸೊ ಆ ಒಂದು ವಿಚಾರವಾಗಿ ಒಬ್ರಿಗೊಬ್ರು ವಿರೋಧವಾಗಿ ಹೇಳ್ಕೊಂಡು modi ಪರನೇ ತುತ್ತೂರಿ ಊದ್ತಿದ್ದಂತಹ ಹಲವಾರು modi ಮೀಡಿಯಾಗಳೇನಿದೆ, ಅನಗತ್ಯ ಜಾಹೀರಾತುಗಳೇನಿದೆ, ಅದ್ರ ಬಗ್ಗೆ ಗಂಭೀರವಾಗಿಯೂ ಸಹ ಯೋಚಿಸಬೇಕು. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಕಾಂಗ್ರೆಸ್ ಸರ್ಕಾರ ಕತ್ತರಿ ಹಾಕಿದೆ ಎಂಬ ಆರೋಪಗಳು ಸಹ ಕೇಳಿ ಬರ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿಗಳನ್ನ ಸರ್ಕಾರ ಸದ್ದಿಲ್ಲದೆ ನಿಲ್ಲಿಸಿಬಿಟ್ಟಿದೆ ಎಂದು ಗೃಹಿಣಿಯರು ಸಹ ಹೇಳ್ತಾ ಇದ್ದಾರೆ. ಈ ಒಂದು ಲೋಕಸಭಾ ಚುನಾವಣೆ ಏನಾಯಿತು, ಆ ಒಂದು ಲೋಕಸಭಾ ಚುನಾವಣೆ ಒಂದು ಆಗುವುದಕ್ಕಿಂತ ಮುಂಚೆ 5 ಗ್ಯಾರಂಟಿಗಳು ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಾವು 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಘೋಷಣೆ ಮಾಡಿದ್ರು. ನಾವು ಇದ್ರಲ್ಲಿ ನೋಡ್ತಾ ಇದೀವಿ, ನಿಮ್ಮ ಮನೆಗೆ 200 ಯೂನಿಟ್ಗಳ ಗೃಹ ಜ್ಯೋತಿ ಅನ್ನೋ ಒಂದು ಗ್ಯಾರಂಟಿಯನ್ನ ಕೊಟ್ಟಿದ್ರು. ಆಲ್ಮೋಸ್ಟ್ ಈಗ ಆಲ್ರೆಡಿ ಎಲ್ಲ ಕಡೆ ಈ ಒಂದು ಚುನಾವಣೆ ಆದ ನಂತರ ಈ ಒಂದು ಗೃಹ ಜ್ಯೋತಿ 200 ಯೂನಿಟ್ ಫ್ರೀ ಅಂತ ಏನಿತ್ತು, ಇದು ಆಲ್ರೆಡಿ ಕರೆಂಟ್ ಬಿಲ್ಗಳು ಮತ್ತೆ ಬರ್ತಾ ಇದೆ. ಇಷ್ಟು ದಿವಸ ಏನು ಫ್ರೀಯಾಗಿ ಬರ್ತಾ ಇತ್ತು, ಇದು ಮತ್ತೆ ಈಗ ಕರೆಂಟ್ ಬಿಲ್ ಬರ್ತಾ ಇದೆ ಅನ್ನೋದು ಸಹ ತಿಳಿದು ಬರ್ತಾ ಇದೆ. ಇನ್ನು ಗೃಹಲಕ್ಷ್ಮಿ ಪ್ರತಿ ಮನೆಯ ಒಡತಿಗೆ 2000 ರುಗಳನ್ನು ಹಾಕ್ತೀವಿ ನಾವು ಫ್ರೀಯಾಗಿ, ಉಚಿತವಾಗಿ ಅಂತ ಇದು ಆಗ್ತಾ ಇತ್ತು. ಹಲವಾರು ಕಡೆ ಎಷ್ಟೋ ಜನ ಹೆಣ್ಮಕ್ಳು ಒಂದು ಕಾಂಗ್ರೆಸ್ ಸರ್ಕಾರದಿಂದ ಬಂದಂತಹ 2000 ರೂಪಾಯಿಗಳನ್ನ ತನ್ನ ಮಕ್ಕಳ ಅಡ್ಮಿಷನ್ಗಳಿಗೋ ಅಥವಾ ಒಂದು ಪಠ್ಯಪುಸ್ತಕಗಳನ್ನು ಕೊಡಿಸೋದಕ್ಕೋ ಅಥವಾ ಟ್ಯೂಷನ್ ಫೀಸ್ಗೋ ಅಥವಾ ಶಾಲಾ ಸಮವಸ್ತ್ರಗಳನ್ನು ಹೊಲಿಸೋದಕ್ಕೋ ಯಾವುದೋ ಒಂದು ರೀತಿಯಾಗಿ ಕೆಲವೊಂದು ಮಕ್ಕಳು, ಎಷ್ಟೋ ಜನ ಮಕ್ಕಳು ಲ್ಯಾಪ್ಟಾಪ್ಗಳನ್ನು ತಗೊಂಡಿದ್ದೀವಿ, EMI ಪ್ರಕಾರ ಬರುವಂತಹ 2000 ರೂಪಾಯಿಗಳಲ್ಲಿ EMIಗಳನ್ನ ಕಟ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನು ಸಹ ಇತ್ತು. ಹಲವಾರು ಜನರಿಗೆ ಉಪಯೋಗ ಸಹ ಆಗಿತ್ತು ಈ ಒಂದು ಗೃಹಲಕ್ಷ್ಮಿ. ಆದರೆ ಈಗ ಚುನಾವಣೆ ನಂತರ ಈ ಒಂದು ಗೃಹಲಕ್ಷ್ಮಿ ಏನಿದೆ ಇದು ಯಾರಿಗೂ ಬರ್ತಾ ಇಲ್ಲ, ಸದ್ದಿಲ್ಲದಂತೆ ನಿಲ್ಲಿಸ್ಬಿಟ್ಟಿದ್ದಾರೆ ಸರ್ಕಾರ ಅನ್ನೋದು ಹಲವಾರು ಮಹಿಳೆಯರ ಒಂದು ಮನದಾಳದ ಮಾತಾಗ್ತಾ ಇದೆ. ನೋವಿಂದ ಹೇಳ್ಕೊಂತಿದ್ದಾರೆ ಎಷ್ಟೋ ಜನ ಹೆಣ್ಮಕ್ಳು. ಈ ರೀತಿ ಇತ್ತು, ಎಷ್ಟೋ ರೀತಿಯಾಗಿ ಹೆಲ್ಪ್ ಆಗಿತ್ತು, ಬಟ್ ಈಗ ಅದನ್ನ ನಿಲ್ಲಿಸಿದ್ದಾರೆ ಅಂತ. ಇನ್ನು ಅನ್ನಭಾಗ್ಯ 10 kg ಅನ್ನೋದು ಏನು ಅನ್ನಭಾಗ್ಯ ಅಂತ ಬಿಟ್ಟಿದ್ದಾರೆ, ಈ ಒಂದು ಅನ್ನಭಾಗ್ಯ ಯೋಜನೆ ಸದ್ಯಕ್ಕೆ ಒಂದು ನಡೀತಾ ಇದೆ. ಆದರೂ ಅದು ಸಹ ಎಲ್ಲೋ ಒಂದು ಕಡೆ ಡಿಲೇ ಆಗ್ತಾ ಹೋಗ್ತಾ ಇದೆ, ಅಂದರೆ ನಿಧಾನಗತಿಯಲ್ಲಿ ಸಾಗ್ತಾ ಇದೆ, ಆದರೆ ಬರ್ತಾ ಇದೆ ಅನ್ನೋದು ಸಹ ಮಾತು. ಅದು ಯಾವಾಗ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಇನ್ನು ಯುವ ನಿಧಿ, ಡಿಗ್ರಿ ಕಂಪ್ಲೀಟ್ ಮಾಡಿದ್ದಂತಹ ವಿದ್ಯಾರ್ಥಿಗಳಿಗೆ ಯುವ ನಿಧಿ ಅಂದರೆ ತಿಂಗಳಿಗೆ 3,000 ಹಾಕ್ತೀವಿ ಪ್ರತಿಯೊಬ್ಬ ಡಿಗ್ರಿ ಕಂಪ್ಲೀಟೆಡ್ ಹೋಲ್ಡರ್ ಕೆಲಸ ಇಲ್ಲುವಂತಹ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಅನ್ನೋದು ಯುವ ನಿಧಿ ಅಂತ ಒಂದು ಗ್ಯಾರಂಟಿ ಘೋಷಣೆ ಮಾಡಿತ್ತು. ಆದರೆ ಆ ಒಂದು ಘೋಷಣೆ ಆದಾಗಿಂದ ಇದುವರೆಗೂ ಎಷ್ಟೋ ಜನ ವಿದ್ಯಾರ್ಥಿಗಳಲ್ಲಿ ನಾವು ವಿಚಾರಿಸಿದಾಗ ಯಾವುದ ಒಬ್ಬ ವಿದ್ಯಾರ್ಥಿನೂ ಸಹ ಈ ಒಂದು ಯುವ ನಿಧಿಯ ಅಮೌಂಟ್ ನಮಗೆ ಬಂದಿದೆ, ನಮಗೆ ತಲುಪಿದೆ ಅನ್ನೋ ಒಂದು ಮಾಹಿತಿ ಸಿಕ್ಕಿಲ್ಲ. ಅದಕ್ಕೂ ಮೀರಿ ಯಾರಿಗೆ ಸಿಕ್ಕಿದೆಯೋ ಆ ಒಂದು ಅದೃಷ್ಟ ಯಾರಲ್ಲಿದೆಯೋ ನಮಗಂತೂ ಗೊತ್ತಿಲ್ಲ. ಸದ್ಯಕ್ಕೆ ಯಾರಿಗೂ ಇದುವರೆಗೂ ಯುವ ನಿಧಿ ಅಮೌಂಟು ಬಂದಿಲ್ಲ. ಇನ್ನು ಉಚಿತ ಬಸ್ ಪ್ರಯಾಣ, ಈ ಒಂದು ಉಚಿತ ಬಸ್ ಪ್ರಯಾಣ ಎಲ್ಲ ಇದೆ, ಸೌಲಭ್ಯ ಇದೆ, ಉಚಿತವಾಗಿ ಓಡಾಡ್ತಿದ್ದಾರೆ. ಆ ಒಂದು ಸಂದರ್ಭಗಳಲ್ಲಿ ಹಲವಾರು ಕಡೆ ಒಂದು ಬಸ್ ಸೌಲಭ್ಯಗಳನ್ನು ಕಡಿಮೆ ಮಾಡಿದ್ರು ಅನ್ನೋ ಮಾತುಗಳು ಇತ್ತು. ಆದರೂ ಸದ್ಯಕ್ಕೆ ಹೇಗೋ ನಡ್ಕೊಂಡು ಹೋಗ್ತಾ ಇದೆ ಈ ಒಂದು ಉಚಿತ ಬಸ್ ಸೌಲಭ್ಯ. ಇನ್ನು ಇದು ಯಾವಾಗ ನಿಲ್ಲುತ್ತೋ ಇಷ್ಟರಲ್ಲೇ ಅದು ಗೊತ್ತಿಲ್ಲ. ಯಾಕಂದರೆ ಇದು ಇಷ್ಟರಲ್ಲಿ ನಡೀತಾ ಇರೋದು ಸದ್ಯಕ್ಕೆ ಅನ್ನಭಾಗ್ಯ ಒಂದು, ಉಚಿತ ಬಸ್ ಪ್ರಯಾಣ ಒಂದು, 5 ಗ್ಯಾರಂಟಿಗಳಲ್ಲಿ ಒಂದು CM ಕುರ್ಚಿಗೆ ಇಷ್ಟೆಲ್ಲ ಒಂದು ಕೇವಲ ಒಂದು ಕುರ್ಚಿಗೋಸ್ಕರ ಜನರ ಮೇಲೆ ಯಾಕೆ ನೀವು ನಿಮ್ಮ ಅಧಿಕಾರದ ಒತ್ತಡಗಳನ್ನು ಹಾಕ್ತಿರ್ತೀರಾ? ಜನರಿಗೆ ಈ ತರ ಒಂದು ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಜನರನ್ನ ಯಾಕೆ ಮೋಸ ಮಾಡ್ತಿದ್ದೀರಾ? ಸಿದ್ದರಾಮಯ್ಯವರೇ, ನಿಮ್ಮ ಒಂದು ಸ್ವಾರ್ಥಕ್ಕಾಗಿ ಈ ಒಂದು ಜನಗಳು ನಿಮ್ಮ ಮೇಲೆ ಇಟ್ಟಿರುವಂತಹ ಒಂದು ಅಭಿಪ್ರಾಯವನ್ನ ನೀವೇ ಕಳ್ಕೊಳ್ತಾ ಇದ್ದೀರಾ. ಇಷ್ಟು ದಿನ ಎಷ್ಟೋ ಜನ ಹೆಣ್ಣುಮಕ್ಳು ಒಂದು ಸಿದ್ದರಾಮಯ್ಯವರ ಸರ್ಕಾರ ಬಂತು, ಆ ಒಂದು ಸರ್ಕಾರ ಬಂದಾಗಿಂದ ನಮ್ಗೆ ಎಷ್ಟೋ ಎಲ್ಪ್ ಆಯಿತು, ಅವರ ಗ್ಯಾರಂಟಿಗಳಿಂದ ಎಷ್ಟೋ ಎಲ್ಪ್ ಆಯಿತು ಅನ್ನೋ ರೀತಿಯಾಗಿ ಮಾತಾಡ್ಕೊಳ್ತಾ ಇದ್ರು. ಈಗ ನಿಮ್ಮ ತನವನ್ನ ನೀವೇ ಕಳ್ಕೊಳ್ತಾ ಇದ್ದೀರ. ಒಂದು ಕುರ್ಚಿಗೋಸ್ಕರ ಈ ರೀತಿಯಾದಂತಹ ಆಶ್ವಾಸನೆಗಳನ್ನ, ಗ್ಯಾರಂಟಿಗಳನ್ನ ಕೊಟ್ಟಿದ್ದು ತಪ್ಪು ಒಂದು ಕಡೆ. ಆದ್ರೆ ಕೊಟ್ಟ ಮೇಲೆ ಏನು 5 ವರ್ಷ ನಮ್ಮ ಸರ್ಕಾರ ಇರೋವರೆಗೂ ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿಗಳನ್ನ ನಿಲ್ಲಿಸಲ್ಲ, ನುಡಿದಂತೆ ನಡೆಯುತ್ತೇವೆ ಅಂತ ನೀವು ಹೇಳ್ಕೊಂಡಿದ್ರಿ. ನುಡ್ದಿದಂತೂ ನಿಜ, ಆದ್ರೆ ನಡೀತಾ ಇರೋದಂತೂ ಸುಳ್ಳು. ಯಾಕಂದ್ರೆ ಒಬ್ಬೇ ಒಬ್ಬರು ಸಹ ಈ ಒಂದು 5 ಗ್ಯಾರಂಟಿಗಳು ಸಹ ನಮಗ್ ತಲುಪಿದೆ ಅಂತ ಹೇಳ್ಕೊಳ್ತಾ ಇಲ್ಲ. ಆದ್ರೂ ಸಹ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಈ ಒಂದು ಗೃಹಲಕ್ಷ್ಮಿಯಿಂದ ಹೆಲ್ಪ್ ಆಗಿತ್ತು, ಅದನ್ನು ಸಹ ನೀವೀಗ ಸದ್ದಿಲ್ದಂತೆ ನಿಲ್ಲಿಸಿದ್ದೀರಾ. ಇದೇ ರೀತಿ ಮುಂದುವರೆದ್ರೆ ಒಂದು ವೇಳೆ ಈ ಒಂದು 2000 ಹಣ ಏನಾದ್ರೂ ಹೆಣ್ಣು ಮಕ್ಳಿಗೆ ಬಂದಿಲ್ಲ ಅಂದ್ರೆ ಆ ಒಂದು ಹೆಣ್ಣು ಮಕ್ಕಳ ಕೆಂಗಣಿಗೆ ನೀವು ಗುರಿ ಆಗ್ಬೇಕಾಗುತ್ತೆ.
ಮುಂದಿನ ದಿನಗಳಲ್ಲಿ ಇನ್ನೂ ನಿಮಗೆ ಕಷ್ಟ ಆಗ್ತಾ ಹೋಗುತ್ತೆ. ನೋಡೋಣ, ಇನ್ನು ಮುಂದೆ ಆದರೂ ನೀವು ಎಚ್ಚೆತ್ಕೊಂಡು ಜನಗಳ ಕಷ್ಟಕ್ಕೆ ಅಥವಾ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಗಮನ ಕೊಡ್ತೀರೋ ಇಲ್ವಂತ ನೋಡಿದ್ರಲ್ಲ ವೀಕ್ಷಕರೇ. ಇದಾಗಿತ್ತು ಈ ಕ್ಷಣದ ವಿಶೇಷ ಹುಸಿ ಆಯ್ತಾ ಸಿದ್ದಣ್ಣನ ಬಿಟ್ಟಿ ಭಾಗ್ಯಗಳು. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಾನಿರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.